ನಾವು ಬೆಂಗಳೂರಿನಲ್ಲಿ ಭೇಟಿಯಾದಾಗ ಈ ಸ್ಯಾಟರ್ಡೆ ನಾನು ನಿಮ್ಗೊಂದು ಸರ್ಪ್ರೈಸ್ ಕೊಡ್ತೇನೆ ಅಂತ ಹೇಳಿದ್ರಿ.
ಹಾ.
ನಾನದು ಎಣಿಸ್ಲೇ ಇಲ್ಲ ತಾವು BMW purchase ಮಾಡಿ ನನಗೆ BMW video ಮತ್ತು ಫೋಟೋ ಕಳಿಸ್ತೀರಿ ಅಂತ. ನನಗೆ ರಿಯಲಿ ತುಂಬಾ ಖುಷಿ ಆಯ್ತು.
ಸರ್ ನಮಸ್ತೆ.
ಸರ್ ನಮಸ್ತೆ, ಅಭಿನಂದನೆಗಳು ತಮ್ಗೆ. ಹೊಸ BMW 330 limousine, grand limousine purchase ಮಾಡಿದಿರಿ, ಅಭಿನಂದನೆ.
Oh, thank you, thank you, thank you sir.
ಹಾ ಹಾ
ಮುಂಚೆಯಿಂದ ಇದ್ದಿದ್ದು, ಬಟ್ ಏನಂದ್ರೆ ಅದು ಕನ್ಸಾಗೆ ಇತ್ತು. ಅದು ಆಸೆಗಳು ಇತ್ತು, ಮಾಡ್ಬೇಕು ಮಾಡ್ಬೇಕು, BMW ತಗೋಬೇಕು ಅಂತ ಆಸೆ ಇತ್ತು, ಆಗ್ತಾ ಇಲ್ಲ, ನೆರವೇರೇ ಇರ್ಲಿಲ್ಲ. ಬಟ್ ಇದೆಲ್ಲ ನೀವು ಹೇಳ್ಕೊಟ್ಮೇಲೆ ಯಾವ ತರ ಮಾಡ್ಬೇಕು, ಯಾವ ತರ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು, ಯಾವ ತರ ವಿಜುವಲೈಸೇಷನ್ ಮಾಡ್ಬೇಕು ಅಂತೇಳಿ, ಸೊ ಅದೆಲ್ಲ ಫುಲ್ಫಿಲ್ ಆಗಿದ್ದು ಅದರ ನಂತರ.
ಅಭಿನಂದನೆಗಳು ಸರ್.
ಎಫರ್ಟ್ಸ್ ಇದೆ, ಇಲ್ಲ ಅಂತಲ್ಲ, ಮುಂಚೆದಿಂದನೂ ನೆರವೇರಿರ್ಲಿಲ್ಲ ನನಗೆ.
ಹಾ
ಏನ್ ಮಾಡ್ಬೇಕಂದ್ರೆ ಎಲ್ಲ it was getting postponed.
ಹಾ
But ಇವಾಗ ನಾನು ಏನ್ ಅನ್ಕೊಂತ ಇದೀನಿ, ಇವಾಗ ನಾನು ಈ BMW ತಗೋಬೇಕು ಅನ್ನೋ ಆಸೆ ಬಹಳ ವರ್ಷದಿಂದ ಇತ್ತು, ಆಗ್ತಾ ಇರ್ಲಿಲ್ಲ. ಸೊ ಈ ಮ್ಯಾನಿಫೆಸ್ಟೇಷನ್ ನಾನು ಯಾವ ತರ ಮಾಡ್ಕೊಂಡೆ, ನಾನು ಒಂದು ಬರ್ದು ಕೂಡ ಇದೀನಿ ನಿಮ್ಗೆ ಇದ್ರಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡಿದಾಗ. ಇನ್ನು ಡಿಸೈರ್ಸ್, ಆಂಬಿಷನ್ಸ್ ಬಹಳ ಇದೆ.
ಮನುಷ್ಯ ಅಂತ ಹೇಳಿದ್ರೆ ಒಂದ್ ಅಚೀವ್ ಮಾಡಿದ ನಂತರ ಇನ್ನೊಂದು ಬರುತ್ತೆ, ಅದನ್ನ ಅಚೀವ್ ಮಾಡ್ತಾ ಅದ್ ಮಾಡ್ತಾ ಮಾಡ್ತಾ ಬರ್ಬೋದು, ಅದ್ ಮಾಡ್ತಾ ಹೋಗ್ಬೋದು. ಸೊ
ಇವಾಗ ನಂದು ಬೇಸಿಕ್ ಆಗಿ ಏನು ಒಂದು ಡಿಸೈರ್ ಇತ್ತು, ಅದನ್ನ ನಾನು ಇನ್ನೊಂದು 2 ಮಂತ್ಸ್ ಅಲ್ಲಿ ಹಂಚ್ಕೊಂತೀನಿ. ಒಂದು ಇವಾಗ ಹಂಚಿದ್ದೀನಿ, ಏನು BMW ತಗೊಂಡಿದ್ದು. ಇನ್ನೂ ಒಂದು ಇದೆ, ಅದನ್ನು ಮ್ಯಾನಿಫೆಸ್ಟ್ ಮಾಡಿದ್ದೆ, ಅದನ್ನು ಪ್ರೂಫ್ ಅಲ್ಲೇ ಹಾಕ್ತೀನಿ ನಿಮ್ಗೆ. ನಾನೇನ್ ಬರ್ದಿದ್ದೆ ಅದನ್ನು ಶೇರ್ ಮಾಡ್ತೀನಿ. ಪ್ರಾಬಬ್ಲಿ ಇನ್ನೊಂದು 2-2.5 ಮಂತ್ಸ್ ಅಲ್ಲಿ ಅದು ಆಗುತ್ತೆ. ಇದೆಲ್ಲ ಮುಂಚೆಯಿಂದ ಆಸೆ ಇದ್ದಂತದೇ ಅದು, ಬಟ್ ನೆರವೇರಿರ್ಲಿಲ್ಲ. ನೆರವೇರಿದ್ದು ಇವಾಗ್ಲೇನೆ. ನಾನು ಇದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ಬಂದು ನೀವ್ ಹೇಳ್ದಾಗ ನಾನು ವಿಜುವಲೈಸೇಷನ್ ಮಾಡ್ಕೊಂಡು, ಅಷ್ಟು ಬೇಗ ಆಗತ್ತೆ ಅಂತಾನೂ ಅನ್ಕೊಂಡಿರ್ಲಿಲ್ಲ. ಯಾವಾಗ ಆಗುತ್ತೆ, ಯಾವಾಗ ಮಾಡ್ತೀನಿ, ಯಾವಾಗ ಶುರು ಆಗತ್ತೆ, ಏನೇನೋ ಡೌಟ್ಸ್, ಏನೇನೋ ಅಡಚಣೆಗಳು ಅವೆಲ್ಲ ಇತ್ತು, ಎಲ್ಲ ನಿವಾರಣೆ ಆಯ್ತು. ಏನ್ ಅನ್ಕೊಂಡಿದೀನಿ ಅದು ಮೇಜರ್ ಆಗಿ ಆಗ್ತಾ ಇದೆ. ಬೇರೆ ಚಿಕ್ಕ ಪುಟ್ಟದ್ದು ಆಗ್ತಾ ಇದೆ, ಬಟ್ ಮೇಜರ್ ಆಗಿ ಏನೆಲ್ಲ ಅನ್ಕೊಂಡಿದ್ದೆ ಅದು ಖಂಡಿತವಾಗಿ ನನಗೆ ನೆರವೇರ್ತಾ ಇದೆ.
3 ಇಯರ್ಸ್ ಇಂದ ನೀವು ನನ್ನನ್ನು ನೋಡ್ತಾ ಇದ್ದೀರಿ, ಒಂದೆರಡು ದಿವಸ ಅಲ್ಲ, 3 years, almost 2 to 3 years ಇಂದ ನೋಡ್ತಾ ಇದ್ದೀರಿ.
ಹೌದು ಸರ್, ಹೌದು.
ಸೊ ಈ ವಿಶ್ವಾಸ ಇಟ್ಟು ಅದನ್ನು ಪ್ರಾಕ್ಟೀಸ್ ಮಾಡಿ ನಂತರ ನಿಮ್ಗೆ ಗೊತ್ತಾಗತ್ತೆ.